ಮುಂಬೈ ಭಯೋತ್ಪಾದಕ ದಾಳಿಯ ನಿಜವಾದ ಸೂತ್ರಧಾರಿಗಳು ಇನ್ನೂ ಪತ್ತೆಯಾಗಿಲ್ಲವಾದ್ರೂ ಮೋದಿ ಸರ್ಕಾರ Tahawwur Rana ಹಸ್ತಾಂತರವನ್ನ ಪ್ರಮುಖ ಅಂತ ಯಾಕೆ ಬಿಂಬಿಸ್ತಾ ಇದೆ? ಚುನಾವಣೆಗೆ ಮುನ್ನ ದೇಶೀಯ ವೈಫಲ್ಯಗಳಿಂದ ಗಮನ ಬೇರೆಡೆ ಸೆಳೆಯೋಕೆ ಬಿಜೆಪಿ ರಾಷ್ಟ್ರೀಯ ಭದ್ರತಾ ನಿರೂಪಣೆಗಳನ್ನ ಬಳಸ್ತಾ ಇದೆಯಾ? ಮುಂಬೈ ದಾಳಿ ಹಿಂದಿನ ಮಾಸ್ಟರ್ ಮೈಂಡ್ಗಳಾದ ಹಫೀಜ್ ಸಯೀದ್ ಮತ್ತು ಝಕಿಯುರ್ ರೆಹಮಾನ್ ಲಖ್ವಿಗಾಗಿ ಪಾಕಿಸ್ತಾನದ ಮೇಲೆ ಬಲವಾದ ಅಂತಾರಾಷ್ಟ್ರೀಯ ಒತ್ತಡ ಹೇರೋಕೆ ಮೋದಿ ಸರ್ಕಾರಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಮುಂಬೈ ದಾಳಿ ಸಂತ್ರಸ್ತರಿಗೆ ನಿಜವಾಗಿಯೂ ನ್ಯಾಯ ಕೊಡಿಸೋದಕ್ಕಿಂತಲೂ ರಾಜಕೀಯ ಲಾಭಕ್ಕಾಗಿ ನಿರೂಪಣೆ ರೂಪಿಸುವಲ್ಲಿ ಬಿಜೆಪಿ ಸರ್ಕಾರ ಹೆಚ್ಚು ಆಸಕ್ತವಾಗಿದೆಯಾ? ಡೇವಿಡ್ ಹೆಡ್ಲಿಯನ್ನ ವಿಚಾರಣೆಗೆ ಒಳಪಡಿಸೋಕೆ ವಿಫಲವಾದ ಸರ್ಕಾರ ರಾಣಾ ಹಸ್ತಾಂತರದ ಮೇಲೆ ಗಮನ ಹರಿಸೋದು ಅಮೆರಿಕ ಅಥವಾ ಪಾಕಿಸ್ತಾನದಂತಹ ಬಲಶಾಲಿಗಳನ್ನ ನೇರವಾಗಿ ಎದುರಿಸಲಾರದ ಅದರ ಅಸಹಾಯಕತೆಯ ಪರಿಣಾಮನ? ಬಿಜೆಪಿ ನಾಯಕತ್ವದಲ್ಲಿ ರಾಷ್ಟ್ರೀಯ ಭದ್ರತೆ ವಿಷಯವನ್ನ ರಾಜಕೀಯ ಸಾಧನವಾಗಿ ಇನ್ನೂ ಎಷ್ಟು ಕಾಲ ಬಳಸಲಾಗುತ್ತೆ? ತಹಾವೂರ್ ರಾಣನನ್ನ ಅಮೆರಿಕದಿಂದ ಕರ್ಕೊಂಡು ಬಂದಿದ್ದನ್ನೇ ಮಹಾ ಸಾಧನೆ ಅಂತ ಬಿಂಬಿಸ್ತಿರುವ ಮೋದಿ ಸರ್ಕಾರ ನಿಜವಾಗಿಯೂ ಮಾಡಬೇಕಾಗಿದ್ದು ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಚಾರಕ್ಕೆ ಬರೋದಾದ್ರೆ, ಮುಂಬೈ ದಾಳಿಯ ಸಂಚುಕೋರರಲ್ಲಿ ಒಬ್ಬನು ಅಂತ ಹೇಳಲಾಗುವ ತಹವೂರ್ ಹುಸೇನ್ ರಾಣನನ್ನ ಅಮೆರಿಕದಿಂದ ಭಾರತಕ್ಕೆ ಕರ್ತರಲಾಗಿದೆ. ಆತನ ಹಸ್ತಾಂತರ ದೊಡ್ಡ ರಾಜತಾಂತ್ರಿಕ ಯಶಸ್ಸು ಅನ್ನುವಂತೆ ಇಲ್ಲಿ ಬಿಂಬಿಸಲಾಗ್ತಾ ಇದೆ. ಆದರೆ ರಾಣಾ ವಿಚಾರಣೆಯಿಂದ ಮುಂಬೈ ದಾಳಿಯಲ್ಲಿ ಕೊಲ್ಲಲ್ಪಟ್ಟ ನೂರ ಅರವತ್ತಾರು ಅಮಾಯಕರ ಕುಟುಂಬಗಳಿಗೆ ನ್ಯಾಯ ಸಿಗತ್ತಾ ಅನ್ನೋದು ಈಗ ಮುಖ್ಯ ಪ್ರಶ್ನೆ. ಮುಂಬೈ ದಾಳಿ ಅತ್ಯಂತ ಭಯಾನಕ ಭಯೋತ್ಪಾದಕ ದಾಳಿಗಳಲ್ಲಿ ಒಂದು. ಕರಾಚಿಯಿಂದ ಮುಂಬೈಗೆ ಸಮುದ್ರ ಮಾರ್ಗವಾಗಿ ಬಂದ ಹತ್ತು ಉಗ್ರರು ನಗರವನ್ನ ಎಪ್ಪತ್ತೆಂಟು ಗಂಟೆಗಳ ಕಾಲ ತಮ್ಮ ಕಬ್ಜಾಕ್ಕೆ ತೆಗೆದುಕೊಂಡಿದ್ರು. ಮುಂಬೈನ ಭಯೋತ್ಪಾದನಾ ನಿಗ್ರಹ ದಳದ ಮುಖ್ಯಸ್ಥ ಹೇಮಂತ್ ಕರ್ಕರೆ ಸೇರಿದಂತೆ ಮೂವರು ಹಿರಿಯ ಪೊಲೀಸ್ ಅಧಿಕಾರಿಗಳು ಆಗ ಬಲಿಯಾಗೋದ್ರು. ಒಟ್ಟು ನೂರ ಅರವತ್ತು ಮಂದಿ ಆ ದಾಳಿಯಲ್ಲಿ ಬಲಿಯಾದ್ರು. ಮುಂಬೈ ದಾಳಿಯನ್ನ ಹೇಗೆ ಯೋಜಿಸಲಾಗಿತ್ತು ಅನ್ನೋದ್ರ ಬಗ್ಗೆ ರಾಣಾ ಹೊಸ ಮಾಹಿತಿ ನೀಡಬಹುದಾದ್ರೂ ಆತನೇ ಪ್ರಮುಖ ಸಂಚುಕೋರನಲ್ಲ. ರಾಜತಾಂತ್ರಿಕ ವ್ಯವಸ್ಥೆ ಮತ್ತು ದೇಶದ ನ್ಯಾಯಾಲಯಗಳ ವ್ಯಾಪ್ತಿಯಿಂದ ಹೊರಗಿರುವ ಆ ದಾಳಿಯ ಪ್ರಮುಖ ಸಂಚುಕೋರರು ಬೇರೆನೇ ಇದ್ದಾರೆ. ಲಷ್ಕರ್ ಎ ತೈಬಾಗೆ ಸಂಬಂಧಿಸಿದ ಡೇವಿಡ್ ಕೋಲ್ಮನ್ ಹೆಡ್ಲಿ, ಹಫೀಜ್ ಸಯೀದ್ ಮತ್ತು ಝಕಿಯುರ್ ರೆಹಮಾನ್ ಲಖ್ವಿ ಆ ಭಯಾನಕ ದಾಳಿಯ ಪ್ರಮುಖ ಸೂತ್ರಧಾರಿಗಳಾಗಿದ್ದಾರೆ. ಅರವತ್ಮೂರು ವರ್ಷದ ರಾಣಾ ತನ್ನ ಸ್ನೇಹಿತ ಮತ್ತು ಸಹಚರ ಡೇವಿಡ್ ಹೆಡ್ಲಿ ನಡೆಸಿದ ಕಣ್ಗಾವಲಿಗೆ ಬೆಂಬಲವಾಗಿದ್ದ ಅನ್ನೋ ಆರೋಪವನ್ನ ಎನ್ಐಎ ಹೊರಿಸಿದೆ. ರಾಣಾ ತನ್ನ ಬಾಲ್ಯದ ಸ್ನೇಹಿತ ಮುಂಬೈಗೆ ಬಂದಾಗ್ಲೆಲ್ಲ ತನ್ನ ಕಂಪನಿಯನ್ನ ಬಳಸೋಕೆ ಅವಕಾಶ ಮಾಡಿಕೊಟ್ಟಿದ್ದ. ಅವನು ತಾಜ್ ಹೋಟೆಲ್ನಂತಹ ಸಂಭಾವ್ಯ ಗುರಿಗಳ ಬಗ್ಗೆಲ್ಲ ಯೋಜನೆ ರೂಪಿಸಿದ್ದು ಅಲ್ಲೇ ಆಗಿತ್ತು. ರಾಣಾ ಮತ್ತು ಡೆಡ್ಲಿ ಪಾಕಿಸ್ತಾನದ ಕೆಡೆಟ್ ಕಾಲೇಜು ಹಸನ್ ಅಬ್ದಲ್ನಲ್ಲಿ ಓದಿದವರು. ರಾಣಾ ಚಿಕಾಗೋದಲ್ಲಿನ ತನ್ನ ಸಲಹಾ ಸಂಸ್ಥೆಯಾದ ವರ್ಲ್ಡ್ ಇಮಿಗ್ರೇಷನ್ ಸರ್ವಿಸಸ್ ಅನ್ನ ಬಳಸೋಕೆ ಹೆಡ್ಲಿಗೆ ಅವಕಾಶ ಮಾಡಿಕೊಟ್ಟಿದ್ದ. ರಾಣಾ ಒಪ್ಪಿಗೆಯನ್ನ ಪಡೆದು ಹೆಡ್ಲಿ ಮುಂಬೈನಲ್ಲಿ ಒಂದು ಶಾಖೆಯನ್ನ ತೆರೆದ ಮತ್ತು ತನ್ನ ಸಂಚಿಗಾಗಿ ಮುಂಬೈಗೆ ಕೈಗೊಂಡಿದ್ದ ಎಂಟು ಪ್ರವಾಸಗಳಿಗೆ ರಕ್ಷಣಾತ್ಮಕವಾಗಿ ಆ ಕಂಪನಿಯನ್ನೇ ನೆಪ ಮಾಡಿಕೊಂಡಿದ್ದ. ಹೆಡ್ಲಿ ತಂದೆ ಪಾಕಿಸ್ತಾನಿ ಆಗಿದ್ರೆ ತಾಯಿ ಅಮೆರಿಕನ್. ಮೂಲ ಹೆಸರು ದಾವೂದ್ ಗಿಲಾನಿ. ನಂತರ ಆತ ಡೇವಿಡ್ ಕೋಲ್ಮನ್ ಹೆಡ್ಲಿ ಅಂತ ಹೆಸರನ್ನ ಬದಲಾಯಿಸಿಕೊಂಡಿದ್ದ.
ಮುಂಬೈ ದಾಳಿಯಲ್ಲಿ ರಾಣಾ ಪ್ರಮುಖ ಕೊಂಡಿ. ಹೆಡ್ಲಿ ಭಯೋತ್ಪಾದಕ ಸಂಘಟನೆ ಎಲ್ಇಟಿ ಜೊತೆ ಕೆಲಸ ಮಾಡ್ತಿದ್ದಾನೆ ಅಂತ ಅವನಿಗೆ ತಿಳಿದಿತ್ತು. ಅಲ್ಲದೆ ಕಣ್ಗಾವಲು ಕಾರ್ಯಾಚರಣೆಗಳಿಗಾಗಿನೇ ಆತ ಮುಂಬೈಗೆ ಭೇಟಿ ನೀಡೋದು ಅವನಿಗೆ ಗೊತ್ತಿತ್ತು. ಅಷ್ಟರ ಮಟ್ಟಿಗೆ ರಾಣಾ ಈ ಪಿತೂರಿಯ ಭಾಗ ಆಗಿದ್ದಕ್ಕೆ ತಪ್ಪಿತಸ್ಥನಾಗಿದ್ರು ಅವನು ಮಾಸ್ಟರ್ ಮೈಂಡ್ ಅಲ್ಲ. ಸಂಪೂರ್ಣ ಸೂತ್ರಧಾರಿಗಳು ಹೆಡ್ಲಿ, ಎಲ್ಇಟಿ ಸಂಸ್ಥಾಪಕ ಹಫೀಜ್ ಸಯೀದ್ ಮತ್ತು ಎಲ್ಇಟಿ ಕಾರ್ಯಾಚರಣೆ ಮತ್ತು ಮಿಲಿಟರಿ ಮುಖ್ಯಸ್ಥ ಲಖ್ವಿ. ಹೆಡ್ಲಿ ಕೆಲಸ ಮಾಡಿದ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐನಲ್ಲಿ ಅಧಿಕಾರಿ ಅಂತ ನಂಬಲಾದ ಮೇಜರ್ ಇಕ್ಬಾಲ್ ಅವರ ಮತ್ತೊಂದು ಹೆಸರಿದೆ. ರಾಣಾ ಅಮೆರಿಕದ ಬಗ್ಗೆ ಹೇಳೋಕೆ ಏನೂ ಇಲ್ಲದ ಕಾರಣಕ್ಕೆ ಆತನನ್ನ ಗಡಿಪಾರು ಮಾಡಲಾಗಿದೆ. ಹೆಡ್ಲಿಯನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ಅಮೆರಿಕದಲ್ಲಿ ಬಂಧಿಸಿದಾಗ ಆತ ಮುಂಬೈ ದಾಳಿಯಲ್ಲಿ ತನ್ನ ಪಾತ್ರವನ್ನು ಒಪ್ಕೊಂಡಿದ್ದ. ಆದ್ರೆ ತನ್ನನ್ನ ಭಾರತಕ್ಕೆ ಗಡಿಪಾರು ಮಾಡಬಾರದು ಅನ್ನೋ ಷರತ್ತಿನ ಮೇಲೆ ಆತ ಅಪ್ರೂವರ್ ಆಗಿದ್ದ ಅಂತ ಮಾಜಿ ಗೃಹ ಕಾರ್ಯದರ್ಶಿ ಜಿ ಕೆ ಪಿಳ್ಳೈ ಹೇಳೋದನ್ನ the Quint ವರದಿ ಉಲ್ಲೇಖಿಸಿದೆ. ಮುಂಬೈ ದಾಳಿಯ ಏಳು ತಿಂಗಳ ನಂತರ ಜೂನ್ ಎರಡ್ ಸಾವಿರದ ಒಂಬತ್ತರಲ್ಲಿ ಕೇಂದ್ರ ಗೃಹ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸಿಕೊಂಡವರು ಪಿಳ್ಳೈ. ರಾಣಾ ಹಸ್ತಾಂತರ ಮತ್ತು ವಿಚಾರಣೆ ವಿಷಯವನ್ನ ಇಟ್ಕೊಂಡು ಮೋದಿ ಸರ್ಕಾರ ಈಗ ರಾಜಕೀಯ ಇಮೇಜ್ ಹೆಚ್ಚಿಸಿಕೊಳ್ಳೋಕೆ ನೋಡುತ್ತೆ ಮತ್ತು ಮೋದಿ ಸರ್ಕಾರ ದೇಶದ ಭದ್ರತಾ ಹಿತಾಸಕ್ತಿಗಳ ಮೇಲೆ ತೀಕ್ಷ್ಣ ಗಮನ ಹರಿಸತ್ತೆ ಅಂತ ಬಿಂಬಿಸೋಕೆ ಇದನ್ನೆಲ್ಲ ಬಳಸಲಾಗತ್ತೆ ಅಂತ ಪಿಳ್ಳೈ ಹೇಳಿದ್ದಾರೆ. ರಾಣಾ ವಿಚಾರಣೆಯಿಂದ ಆತ ಮತ್ತು ಹೆಡ್ಲಿ ಏಜೆಂಟ್ ಆಗಿ ಕೆಲಸ ಮಾಡಿದ ಯುಎಸ್ ಡ್ರಗ್ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಅಂದ್ರೆ ಡಿಇಎ ಜೊತೆಗಿನ ಸಂಪರ್ಕಗಳ ಬಗ್ಗೆ ಕೆಲ ಹೊಸ ಮಾಹಿತಿ ಸಿಗಬಹುದು ಅಂತ ಹೇಳಲಾಗ್ತಿದೆ. ರಾಣಾ ಹೆಡ್ಲಿಯ ಬಗ್ಗೆ ಹೊಸ ಮಾಹಿತಿಯನ್ನ ಬಹಿರಂಗಪಡಿಸಬಹುದು ಅಂತ ಪಿಳ್ಳೈ ಅಭಿಪ್ರಾಯಪಟ್ಟಿದ್ದಾರೆ. ಪಾಕಿಸ್ತಾನ ಮೂಲದ ಅಮೆರಿಕನ್ ಭಯೋತ್ಪಾದಕನನ್ನ ವಿಚಾರಣೆ ಮಾಡೋಕೆ ಎನ್ಐಎ ತಂಡ ಅಮೆರಿಕಕ್ಕೆ ಹೋದಾಗ ಎಫ್ಬಿಐ ಸಮಕ್ಷಮದಲ್ಲಿ ಹೆಡ್ಲಿ ವಿಚಾರಣೆಯನ್ನು ಷರತ್ತಿನ ಮೇಲೆ ಒಪ್ಪಲಾಗಿತ್ತು. ಮುಂಬೈ ದಾಳಿಯಲ್ಲಿ ಭಾಗಿಯಾಗಿದ್ದಕ್ಕಾಗಿ ಮೂವತ್ತೈದು ವರ್ಷಗಳ ಜೈಲು ಶಿಕ್ಷೆಗೆ ಒಳಗಾದ ತಮ್ಮ ಏಜೆಂಟ್ಗೆ ಅಮೆರಿಕನ್ನರ ರಕ್ಷಣೆ ಇತ್ತು. ಎಲ್ಲಿವರೆಗೆ ಅಂತಂದ್ರೆ ಹೆಡ್ಲಿ ಬಗ್ಗೆ ಅಮೆರಿಕ ಭಾರತಕ್ಕೆ ಮಾಹಿತಿ ಕೊಟ್ಟಿದ್ದು ಮುಂಬೈ ದಾಳಿ ಬಳಿಕವೂ ಆತ ಒಮ್ಮೆ ಅಲ್ಲಿಗೆ ಭೇಟಿ ಕೊಟ್ಟು ಹೋದ ಬಳಿಕ. ದಾಳಿಗೆ ಮುನ್ನ ಆತ ಎಂಟು ಬಾರಿ ಮುಂಬೈಗೆ ಬಂದಿದ್ದ. ವಿಪರ್ಯಾಸ ಏನು ಅಂದ್ರೆ ಈಗ ಭಾರತಕ್ಕೆ ರಾಣಾನನ್ನ ಹಸ್ತಾಂತರ ಮಾಡಲಾಗಿರೋದು ಕೂಡ ಚಿತ್ರಹಿಂಸೆ ನೀಡಬಾರ್ದು ಅಥವಾ ಕೆಟ್ಟದಾಗಿ ನಡೆಸ್ಕೊಳ್ಬಾರ್ದು ಅನ್ನೋ ಷರತ್ತಿನ ಮೇಲೆ. ಎಲ್ಇಟಿ ಜೊತೆಗಿನ ಸಂಪರ್ಕಕ್ಕಾಗಿ ಯುಎಸ್ನಲ್ಲಿ ಆತನಿಗೆ ಶಿಕ್ಷೆ ವಿಧಿಸಲಾಯಿತು. ಆದ್ರೆ ಮುಂಬೈ ದಾಳಿಯನ್ನ ಯೋಜಿಸಿದ್ದ ಆರೋಪದಿಂದ ಮುಕ್ತಗೊಳಿಸಲಾಯಿತು. ಆದ್ರೂ ಚಿಕಾಗೋದಲ್ಲಿ ನಡೆದ ವಿಚಾರಣೆ ಆತ ಹೆಡ್ಲಿಯೊಂದಿಗೆ ಸಂಪರ್ಕ ಹೊಂದಿದ್ದ ಅನ್ನೋದನ್ನ ಬಯಲು ಮಾಡಿದೆ. ಎರಡ್ ಸಾವಿರದ ಆರರಲ್ಲಿ ಹೆಡ್ಲಿ ಮತ್ತು ಇಬ್ಬರು ಲಷ್ಕರ್ ಸದಸ್ಯರು ತಮ್ಮ ಕಣ್ಗಾವಲು ಚಟುವಟಿಕೆಗಳಿಗೆ ರಕ್ಷಣೆಯಾಗಿ ಮುಂಬೈನಲ್ಲಿ ವಲಸೆ ಕಚೇರಿ ತೆರೆಯುವ ಬಗ್ಗೆ ಚರ್ಚಿಸಿದ್ದ ಬಗ್ಗೆ ರಾಣಾ ಹೇಳ್ಕೊಂಡಿದ್ದಾನೆ. ಭಾರತಕ್ಕೆ ಪ್ರಯಾಣ ವೀಸಾ ಪಡೆಯೋದು ಹೇಗೆ ಅಂತ ಹೆಡ್ಲಿಗೆ ಸಲಹೆ ನೀಡಿದ್ದು ಕೂಡ ಇದೇ ರಾಣಾ. ಪಾಕಿಸ್ತಾನದ ನಿಯಂತ್ರಣ ಕೊಠಡಿಯಲ್ಲಿ ಅಬು ಜುಂದಾಲ್ ವಿರುದ್ಧ ನಡೆದ ವಿಚಾರಣೆಗಾಗಿ ಮುಂಬೈನ ವಿಶೇಷ ಭಯೋತ್ಪಾದನಾ ನಿಗ್ರಹ ನ್ಯಾಯಾಲಯದ ಮುಂದೆ ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಸಾಕ್ಷ್ಯ ನುಡಿಯುವಾಗ ರಾಣಾ ಬಗ್ಗೆ ವಿವರಗಳನ್ನ ಹೆಡ್ಲಿ ಬಾಯ್ಬಿಟ್ಟಿದ್ದಾನೆ. ಅಮೆರಿಕದ ರಹಸ್ಯ ಸ್ಥಳದಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹೆಡ್ಲಿಯನ್ನ ಕನೆಕ್ಟ್ ಮಾಡಲಾಗಿತ್ತು. ಆಗ ಮುಂಬೈ ದಾಳಿಯಲ್ಲಿ ಐಎಸ್ಐ ಪಾತ್ರದ ಬಗ್ಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಉಜ್ಜಲ್ ನಿಕಮ್ ಅವರು ಹೆಡ್ಲಿಯನ್ನ ಕೇಳಿದಾಗ ಆತ ಐಎಸ್ಐನ ಮೇಜರ್ ಇಕ್ಬಾಲ್ ಬಗ್ಗೆ ವಿವರಗಳನ್ನ ನೀಡಿದ್ದ.
ಎಲ್ಇಟಿಯ ಪ್ರಮುಖ ಕಾರ್ಯಾಚರಣೆಯನ್ನ ಹಫೀಜ್ ಸಯೀದ್ ಅನುಮೋದನೆಯ ನಂತರವೇ ಮಾಡಲಾಗುತ್ತೆ. ಮುಂಬೈ ದಾಳಿಯ ಬಗ್ಗೆ ಹಫೀಜ್ ಸಯೀದ್ಗೆ ಸಂಪೂರ್ಣ ಗೊತ್ತಿತ್ತು ಮತ್ತದು ಅವನ ಅನುಮೋದನೆಯ ನಂತರವೇ ಶುರುವಾಯಿತು ಅಂತ ಹೆಡ್ಲಿ ಹೇಳಿದ್ದಾನೆ. ಯೋಜನೆ ಮತ್ತು ಕಾರ್ಯಗತಗೊಳಿಸುವಿಕೆಯ ಪ್ರತಿಯೊಂದು ಹಂತದಲ್ಲೂ ಹಫೀಜ್ ಸಯೀದ್ ಅದನ್ನ ಎಂದಿಗೂ ಬಹಿರಂಗವಾಗಿ ಒಪ್ಕೊಳ್ಳೋದಿಲ್ಲ ಅಂತಾನು ಹೆಡ್ಲಿ ಹೇಳ್ತಾನೆ. ಇನ್ನು ಮುಂಬೈ ದಾಳಿಯ ಮತ್ತೊಬ್ಬ ಮಾಸ್ಟರ್ ಮೈಂಡ್ ಲಖ್ವಿ ಬಗ್ಗೆ. ದಾಳಿಗಳು ನಡೀತಿರುವಾಗ ಭಯೋತ್ಪಾದಕರನ್ನ ನಿರ್ದೇಶಿಸ್ತಾ ಇದ್ದ ಅವನ ಧ್ವನಿಯನ್ನ ಗುಪ್ತಚರ ಸಂಸ್ಥೆಗಳು ದಾಖಲಿಸಿಕೊಂಡಿದ್ವು. ಮುಂಬೈ ದಾಳಿಯ ನಂತರ ಲಖ್ವಿಯನ್ನ ಬಂಧಿಸಿ ಅಡಿಯಾಲ ಜೈಲ್ನಲ್ಲಿ ಇರಿಸಲಾಯಿತು. ಲಖ್ವಿಗೆ ನಂತರ ಜಾಮೀನ್ ಸಿಕ್ತು. ಆದ್ರೆ ಜೈಲ್ನಲ್ಲಿದ್ದಾಗ ಲಖ್ವಿಗೆ ಫೋನ್ ಬಳಸೋಕೆ ಮುಕ್ತ ಅವಕಾಶವಿತ್ತು ಮತ್ತು ಅವನ ಕುಟುಂಬವೂ ಅವನನ್ನ ಮುಕ್ತವಾಗಿ ಭೇಟಿ ಮಾಡಬಹುದಿತ್ತು. ಜೈಲಿನಲ್ಲಿದ್ದಾಗ ಅವನಿಗೆ ಒಂದು ಮಗುನೂ ಆಯ್ತು. ಲಖ್ವಿ ಎಲ್ಲಿದ್ದಾನೆ ಅಂತ ತಿಳಿದಿಲ್ಲವಾದರೂ ಅವನ ಪೋಷಕ ಸಯೀದ್ನನ್ನ ಪಾಕಿಸ್ತಾನಿ ನ್ಯಾಯಾಲಯ ಹಣ ಅಕ್ರಮ ವರ್ಗಾವಣೆ ಆರೋಪದಲ್ಲಿ ದೋಷಿ ಅಂತ ಘೋಷಣೆ ಮಾಡಿದೆ. ಪಿಳ್ಳೈ ಪ್ರಕಾರ ಇಬ್ಬರೂ ಐಎಸ್ಐನ ಸ್ನೇಹಪರ ಕಸ್ಟಡಿಯಲ್ಲಿ ಇರಬಹುದು. ಅತಿಥಿ ಗೃಹಗಳಲ್ಲಿ ಪಾಕಿಸ್ತಾನ ಸರ್ಕಾರದ ಅತಿಥಿಗಳಾಗಿ ಇರಬಹುದು. ಹೆಡ್ಲಿಗೂ ಕೂಡ ಹೊಸ ಗುರುತು ಮತ್ತು ಹೊಸ ವಿಳಾಸ ನೀಡಿರಬಹುದು ಅಂತ ಪಿಳ್ಳೈ ಭಾವಿಸ್ತಾರೆ. ರಾಣಾನನ್ನ ಗಲ್ಲಿಗೇರಿಸಬೇಕು ಅನ್ನೋ ಕೂಗು ಈಗಾಗಲೇ ಪ್ರಾರಂಭ ಆಗಿದೆ. ಆದ್ರೆ ನಿಜವಾದ ನ್ಯಾಯ ದೊರೆಯೋದು ಮಾಸ್ಟರ್ ಮೈಂಡ್ಗಳನ್ನ ವಿಚಾರಣೆಗೆ ಒಳಪಡಿಸಿದಾಗ ಮಾತ್ರ. ರಾಣಾ ಸಿಕ್ಕಿದ್ರು ಹೆಡ್ಲಿ, ಸಯೀದ್ ಮತ್ತು ಲಖ್ವಿ ಪ್ರಮುಖರು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹಸ್ತಾಂತರ ಒಪ್ಪಂದ ಇಲ್ಲ. ಸೂತ್ರಧಾರಿಗಳೇ ಸಿಗದಿರುವಾಗ ರಾಣಾ ವಿಚಾರಣೆ ಒಂದು ದೊಡ್ಡ ನೆಪದಂತೆ ಮಾತ್ರ ಕಾಣಿಸುತ್ತೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.